Welcome back. ಇದೇನಪ್ಪ ಇದು, ಫಸ್ಟನೇ ಒಂದು ಇನ್ವಿಟೇಷನ್ ಕಾರ್ಡ್ ಹಾಕಿದ್ದಾರೆ ಅಂತ ಅಂದ್ಕೊಂಡ್ರೆ? ಇಲ್ಲ, ನನ್ನ ಫ್ರೆಂಡ್ದು ಮಗಂದು ಉಪನಯನ ಕಾರ್ಯಕ್ರಮ ಇತ್ತು. ನನ್ನ ಫ್ರೆಂಡ್ ವಿದ್ಯಾ ಅಂತ. ಸೊ ನಾನು ಮತ್ತು ಶಾಲಿನಿ ಇಬ್ಬರು ಹೊರಟಿದ್ದೀವಿ. ಸ್ವಲ್ಪ ಇದರಲ್ಲಿ ಅಡ್ರೆಸ್ ಸ್ವಲ್ಪ ಕನ್ಫ್ಯೂಷನ್ ಆಯಿತು. ಅದಾದಮೇಲೆ ನಮಗೆ ಅಡ್ರೆಸ್ ಚೆನ್ನಾಗೇ ಸಿಕ್ತು. ಸೊ ನಾವು ಈಗ ಬರೋಷ್ಟರಲ್ಲೇ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿತ್ತು. ಬೆಳಗ್ಗೆಯಿಂದನೇ ಪ್ರೋಗ್ರಾಮ್ಗಳೆಲ್ಲ ನಡೀತಿದೆ. ಈ ಪ್ರೋಗ್ರಾಮ್ ಹೇಗಪ್ಪ ಅಂದರೆ, ಇದು ಲೈಕ್ ಮದುವೆ ಟೈಪಲ್ಲೇ ನಡೆಯುತ್ತಂತೆ ಎಲ್ಲ. ಹುಡುಗಿ ಒಂದಿರಲ್ಲ ಕಣ್ರಿ, ಇನ್ನೆಲ್ಲ ಮಾಡಬೇಕು, ಹಂಗೆ ಮಾಡ್ತೀವಿ ಅಂತ ಹೇಳ್ತಿದ್ರು ವಿದ್ಯಾ. ಸೊ ಹಂಗಾಗಿ ನಮ್ಗೆ ಅಲ್ಲಿ ಓಡೋ ತಕ್ಷಣವೇ ಗೊತ್ತಾಯಿತು, ಓ ಇದೇ ಥರ ನಡೀತಿರ್ತದೆ ಅಂತ. ಯಾಕಂದರೆ ಗೊತ್ತಿತ್ತು ವಿದ್ಯಂಗೆ ಮೊದಲೇ ಏನು ನಡೀತಿದೆ, ಏನು ಕಾರ್ಯಕ್ರಮ, ಹೆಂಗೆ ಏನು ಅಂತ ನಮಗೆ ಗೊತ್ತಾಗಲ್ಲ ಅಂತೇಳಿ ಮೊದಲೇ ಹೇಳಿದರು. ನನಗಂತೂ ಹೊಸ್ತು ಉಪನಯನ ಕಾರ್ಯಕ್ರಮ ಹೋಗಿದ್ದು. ನಮ್ಮ ಪಕ್ಕದ ಮನೆ ಮುಕ್ತಾ ಅವ್ರ ಮನೆಗೆ ಹೋಗಿದ್ದು. ಬಟ್ ಅವ್ರು ಹೋಗೋಷ್ಟ್ರಲ್ಲಿ, ನಾವು ಹೋಗೋಷ್ಟ್ರಲ್ಲಿ ಎಲ್ಲ ಮುಗಿಸಿದ್ರು. ಸೊ ಹಂಗಾಗಿ ನನಗೆ ಅಷ್ಟು ಗೊತ್ತಾಗಲಿಲ್ಲ. ಬಟ್ ಇವರು ಹೇಳಿದ್ಮೇಲೆ ವಿದ್ಯಾ ಪೂರಾ ಗೊತ್ತಾಯಿತು. ಇಲ್ಲಿ ಹುಡುಗಿ ಒಂದಿಲ್ಲ, ಪ್ರತಿಯೊಂದು ಹುಡುಗಿ ಏನು ಮಾಡ್ತಾರೆ ಅದೆಲ್ಲ ಮಾಡ್ತಿದ್ರು. ಹುಡುಗಿ ಪರ ಅಮ್ಮ ನಿಂತಿರ್ತಾರೆ, ಅದು ಮದುವೆ ಆದಮೇಲೆ ಇದು ನಿಂತ್ಕೊತಾರಲ್ವ ಹಾಗೆ. ಇವಾಗ ಎಲ್ಲ ಆಗಿದೆ, ಪ್ರೋಗ್ರಾಮ್ ಎಲ್ಲ ಮುಗ್ದಿದೆ. ಪಟ್ಟ ಬಾಸಿಂಗ ನಾವು ಓದಾಕ ಕಟ್ಟಿದ್ರು. ಇವಾಗೆಲ್ಲ ಅವನಿಗೆ ಹೆಚ್ಚು ಕಡಿಮೆ ಇವಾಗ ಪೂಜೆ ಇದು ಎಲ್ಲ ನಡೆದೋಗಿದೆ. ಹೋಮ ಏನೇನು ಮಾಡಿದ್ರೋ ಏನೋ ಅದೆಲ್ಲ ನಡೆದು ಲಾಸ್ಟ್ ಮೂಮೆಂಟಿಗೆ ಬಂದಿದ್ದಾರೆ. ಹೇಳ್ತಿದ್ರು ವಿದ್ಯಾ, ಅಕ್ಕಿ ಹಾಕ್ತಾರೆ ತಟ್ಟೆಗೆ, ಇವನು ಒಂದು ಭಗವತಿ ಭಿಕ್ಷಾಂದೇಹಿ ಅಂತೇನೋ ಬೇಡ್ದಾಗ ಅದಕ್ಕೆ ಅಕ್ಕಿ ಹಾಕಿ ಎಲ್ಲರೂ ಬ್ಲೆಸ್ಸಿಂಗ್ ಮಾಡ್ತಾರೆ ಅಂತ ಹೇಳಿದರು. ಅದನ್ನು ಮಾಡ್ತಾ ಇದ್ದಾರೆ. ಇವಾಗೆಲ್ಲ ಅವನು ತಟ್ಟೆ ಹಿಡ್ಕೊಂಡು ನಿಂತ್ಕೊಂಡ್ರೆ, ಇವರೇ ಹಿಂದಿನ ಕಾಲದಲ್ಲೆಲ್ಲ ಏನು ಮಾಡ್ತಿದ್ರು ಅಂದರೆ ಮನೆ ಹತ್ರಕ್ಕೆ ಬಂದು ಬೇಡ್ತಿದ್ರು ಏನೋ ಅನಿಸುತ್ತೆ. ಅದೆಲ್ಲ ನೋಡಿ ಹೇಗೆ ಎಲ್ಲ ಕನ್ವರ್ಟ್ ಆಗಿ ಅಪ್ಡೇಟ್ ಆಗಿ ಹೆಂಗೆ ನಿಂತ್ಕೊಳ್ಳುತ್ತೆ. ಇವಾಗೆಲ್ಲ ಚೌಟ್ರಿಲಲ್ವ, ಯಾರು ಅಕ್ಕಿ ತೊಗೊಂಬಂದು ಹಾಕ್ತಾರೆ? ಹಾಗಾಗಿ ಇವರೇ ತಂದು ಒಂದು ಮೂಟೆಲಿ ಇಟ್ಟಿರ್ತಾರೆ ಅನಿಸುತ್ತೆ. ಅದನ್ನು ತಂದು ಎಲ್ರಿಗೂ ಹಾಕ್ತಿದ್ದಾರೆ, ಎಲ್ಲರೂ ಹಾಕ್ತಿದ್ದಾರೆ. ಚೆನ್ನಾಗಿತ್ತು ಅದೊಂಥರ ನೋಡೋದಕ್ಕೆ.
ವಿದ್ಯಾ
ಅವ್ರ ಮನೆ ಮುಂದೆನೇ ಬಸಯ್ಯ ಅಂಕಲ್ ಮನೆ ಅಂತೆ. ಸೊ ನಮ್ಗೆ ಗೊತ್ತಿರಲಿಲ್ಲ. ಅಲ್ಲಿ ಹೋದಾಗ ಶಾಕಾಯಿತು, ಅಂಕಲ್ ನೀವು ಅಂತ, ನೀವು ಅಂತಂದರು. ನಾವು ಇದು ವಿದ್ಯಾ ಫ್ರೆಂಡ್ ಅಂತ ಹೇಳ್ದೋ. ಸೊ ಹಾಗಾಗಿ ಮಾತಾಡ್ಕೊಂಡು ಅಲ್ಲೇ ಕೂತಿದ್ದೋ. ಅವರು ಯಾರೂ ಪರಿಚಯ ಇರಲಿಲ್ಲ, ಅವರೊಬ್ಬರು ಮುಖ ಪರಿಚಯ ಸಿಕ್ಕಿದಾಗ ಆಯಿತು. ಎಲ್ಲರೂ ಅವ್ರವ್ರ ರಿಲೇಷನ್ಸ್ ಅಲ್ವಾ, ಎಲ್ಲೆಲ್ಲಿಂದನೋ ಬಂದಿರ್ತಾರೆ, ಎಲ್ಲರೂ ನಮಗೆ ಗೊತ್ತಿರಬೇಕು ಅಂತಂದರೆ ಹೇಗೆ ಅಲ್ವಾ? ವಿದ್ಯಂಗೆ ಪಾಪ ಮಾತಾಡ್ಸೋಕ್ಕೆ ಟೈಮ್ ಇಲ್ಲ, ಈ ಕಡೆಗೆ ನೋಡೋಕ್ಕೂ ಟೈಮ್ ಇಲ್ಲ. ಯಾಕಂದರೆ ಅವ್ರದ್ದೇ ಅವ್ರದ್ದು ಇದು, ಒಬ್ಬರಾದ್ಮೇಲೆ ಒಬ್ಬರು ಬರ್ತಾನೆ ಇದ್ದರು. ಅವ್ರಿಗೂ ಕೆಲಸ ಅದು ಇದು ಮಾಡೋದು ಇದು ಮಾಡೋದು ಎಲ್ಲ. ಇನ್ನೂ ಪೂಜೆ ಎಲ್ಲ ಮುಗ್ದೇ ಇಲ್ಲ ಅವ್ರದ್ದು. ಸೊ ಹಂಗಾಗಿ ಅವರು ಎಲ್ಲ ಬ್ಯುಸಿ ಇದ್ದರು.
ಸರಿ ಅಂತ ಹೇಳಿ ನಾವು ಅದನ್ನು ಮಾಡೋದಕ್ಕೆ ಹೋದ, ಎಲ್ಲರೂ ಮಾಡ್ತಿದ್ರು. ಸೊ ಹಂಗಾಗಿ ನಾವು ಮಾಡಿ ಅಂಕಲು ಮತ್ತು ಆಂಟಿನೂ ಅವರು ಕೂಡ ಬ್ಲೆಸ್ಸಿಂಗ್ ಮಾಡಿ, ಮತ್ತು ಏನಾದರೂ ಗಿಫ್ಟ್ ಏನಾದರೂ ತೊಗೊಂಡೋಗಿದ್ರೆ ಅಲ್ಲೇ ಕೊಡ್ಬೋದು, ಇಲ್ಲ ಆಮೇಲಾದರೂ ಕೊಡ್ಬೋದು. ಬಟ್ ಆವಾಗ ಹೋಗಿರ್ತೀವಲ್ಲ ಅವನಿಗೆ ಇದು ಹಾಕೋದಕ್ಕೆ, ಅಕ್ಕಿ ಇದು ಮಾಡೋದಕ್ಕೆ ಅಂತ ಆವಾಗಲೇ ಕೊಟ್ಟು ಬಿಡ್ಬೋದು. ಶ್ರೀಹರಿ ನೋಡಿ ಇಲ್ಲಿ ಬಂದು ಕೂತಿದ್ದಾನೆ ಕಳ್ಳ, ನಮಗೆ ಸಿಕ್ಕೇ ಇಲ್ಲ. ನಮ್ಮ ಶ್ರೀಹರಿ ಮತ್ತು ಹಿಮು ಇಬ್ಬರೂ ಕ್ಲಾಸ್ಮೇಟ್ಸು. ಇವನಿಗೆ ಇವತ್ತು ರಜಾ ಹಾಕ್ಕೊಂಡಿದ್ದಾನೆ ಅವ್ರ ಅಣ್ಣಂದು ಉಪನಯನ ಅಂತ ಹೇಳಿ ಫುಲ್ಲು ಇದಾಗಿ ಕೂತಿದ್ದಾನೆ. ಅವ್ರ ಅಣ್ಣನ ಕಡೆಗೆ ಜಾಸ್ತಿ ಫೋಕಸ್ ಅಲ್ವಾ ಪಾಪ ಚೇ, ಅವನು ಒಂದು ಕಡೆ ಕೂತ್ಕೊಂಡ್ಬಿಟ್ಟಿದ್ದಾನೆ. ಆಟ ಆಡ ಅವನೇನು ಕಡಿಮೆ ಆಟ ಆಡೋದಲ್ಲ, ಸಖತ್ ಆಟ ಆಡ್ತಾನೆ, ಸಖತ್ ಮಾತಾಡ್ತಾನೆ. ಅವನ್ನ ಮಾತಾಡಿಸ್ಕೊಂಡು ಅವನ ಜೊತೆ ಒಂದು ವೀಡಿಯೋ ಮಾಡ್ಕೊಂಡು ಬಂದ. ಎಲ್ಲಿ ಅರ್ಶಿನ ಕುಂಕುಮ ಕೊಟ್ಟರು ನೆಕ್ಸ್ಟ್ ಊಟ ಮಾಡ್ಕೊಂಡು ನಾವೇನಾದರೂ ಹಾಗೆ ಹೊರಟ್ಬಿಟ್ರೆ ಅಂತ ಹೇಳಿ. ಮತ್ತು ಈ ಟೈಮಲ್ಲಿ ಇವರು ಇರಲಿಲ್ಲ, ವಿದ್ಯಾ ಅವರು ಇರಲಿಲ್ಲ. ಅದೇನೋ ನಕ್ಷತ್ರ ತೋರ್ಸೋದಕ್ಕಿಂತ ಹೊರಗಡೆ ಕರ್ಕೊಂಡೋಗಿದ್ರು. ಆವ ಆ ಟೈಮಲ್ಲಿ ನಾವು ಅರ್ಶಿನ ಕುಂಕುಮ ತೊಗೊಳಕ್ಕೆ ಬಂದು ಅವರ ರಿಲೇ ಅವ್ರ ಅಕ್ಕ ಇದ್ದರು, ಹರ್ಷ ಅವರ ಅಕ್ಕ ಇದ್ದರು. ಹಂಗಾಗಿ ಅವರ ಅಕ್ಕ ನಮಗೆ ಕುಂಕುಮ ಕೊಟ್ಟರು. ಸೊ ಈ ವಿಡಿಯೋದಲ್ಲಿ ಬೇರೆ ಯಾರೂ ಇಲ್ಲ. ವಿದ್ಯಾ ಅವರ ಅಮ್ಮ ಸಿಕ್ಕಿದ್ರು, ಅವ್ರನ್ನೂ ಕರ್ಕೊಂಡು ನಮ್ಮ ಜೊತೆಗೆ ಒಂದು ವ್ಲಾಗ್ ಮಾಡ್ತೀವಿ ಅಂತ ಹೇಳಿ. ಅವರ ವಿದ್ಯಾ ಅವರ ತಮ್ಮನ ಹೆಂಡತಿ. ಸೊ ಇದು ವಿದ್ಯಾ ಅವರ ಅತ್ತೆ. ಈ ವಿದ್ಯಾ ಅತ್ತೆ ಮನೆಗೆ ಹೋದಾಗೆಲ್ಲ ಫುಲ್ ಫ್ರೀ, ಫುಲ್ ಮಾತಾಡಿಸ್ತಾರೆ. ಸೊ ಹಂಗಾಗಿ ಅವ್ರು ತುಂಬ ಚೆನ್ನಾಗಿ ಪರಿಚಯ. ಆಮೇಲೆ ಊಟಕ್ಕೆ ಹೋದೋ ಬ್ರಾಹ್ಮಣರು ಊಟ ಕೇಳಬೇಕು, ಮಸ್ತಾಗಿತ್ತು. ವೆರೈಟಿ ವೆರೈಟಿ ಊಟಗಳು ತುಂಬ ಚೆನ್ನಾಗಿತ್ತು. ಆ್ಯಂಡ್ ತುಂಬ ದಿನಗಳಿಂದ ಪಾಪ ಅವರು ಕಷ್ಟಪಟ್ಟು ಇದಿದೇ ಮಾಡಿಸ್ಬೇಕು ಅಂತ ಮಾಡಿಸಿದ್ರು, ಸಖತ್ತಾಗಿತ್ತು. ನಾವಂತೂ ಬಾರಿಸಿ ನಮ್ಮ ಹೀರೋ ಇವತ್ತು ವಿಷ್ಣು ಜೊತೆಗೆ ಬಂದು ಫ್ರೀ ಆಗಿದ್ರು, ಅವ್ರ ಜೊತೆ ಒಂದು ವೀಡಿಯೋ ಮಾಡಿಕೊಂಡು. ನಮ್ಮ ಹೀರೋಯಿನ್ ನೋಡಿ, ನಮ್ಮ <laughs> ವಿದ್ಯಾ ಇವಾಗ ಸಿಕ್ಕಿದ್ರು, ಕ್ಯೂಟಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ಆ ಗ್ರೀನ್ ಸೀರೆಲಂತೂ ಮಸ್ತಾಗಿ ಗೊಂಬೆ ಥರ ಕಾಣಿಸ್ತಿದ್ರು. ಅದಾದಮೇಲೆ ಮಾನಸ ಸಿಕ್ಕಿದ್ರು. ನಾವೆಲ್ಲರೂ ಒಟ್ಟಿಗೆ ವೀಡಿಯೋ ಫೋಟೋ ತಗೋತಾ ಇದ್ದು. ಅಷ್ಟರಲ್ಲೇ ಫೋಟೋಗ್ರಾಫರ್ ಬಂದರು. ಸೊ ನಿಮ್ಮನ್ನೆಲ್ಲ ನಿಲ್ಲಿಸಿ ನಾವು ಒಂದು ಫೋಟೋ ತೆಗಿತೀವಿ ಅಂತ ಹೇಳಿ ತೆಗಿತಾ ಇದ್ದರು. ನಾನು ಒಂದು ವೀಡಿಯೋ ಮಾಡಿಕೊಡಿ ಅಂತ ಕೊಟ್ಟೆ, ಅವರೇ ಮಾಡಿಕೊಟ್ರು. ಇಷ್ಟು ನಮ್ಮ ವಿಷ್ಣುನ ಉಪನಯನದ ವ್ಲಾಗ್ ಆಯಿತು. Thank you for watching. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.